Mangaluru ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೋಟೆಕಾರು ಗ್ರಾಮದಲ್ಲಿ ಈ ಒಂದು ಜಾಗದಲ್ಲಿ ಲೋಕೋಪಯೋಗಿ ಇಲಾಖೆಯ ವತಿಯಿಂದ ಕಮರ್ಷಿಯಲ್ ಟ್ಯಾಕ್ಸ್ ಇಲಾಖೆಗಳಿಗೆ ಒಂದು ಆವರಣ ಗೋಡೆ ಮತ್ತು ಶೆಡ್ ರಚನೆಗೆ ನಾವು ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸುವುದಾಗಿ ತೀರ್ಮಾನ ಮಾಡಿದ್ದೇವೆ. ನಮ್ಮ ಸಭಾಧ್ಯಕ್ಷರಂಥ UT ಖಾದರ್ರ ಆದೇಶದ ಮೇರೆಗೆ ಇವತ್ತು ತೀರ್ಮಾನ ಮಾಡಿದೆ. ಇದರಲ್ಲಿ ಭಾಗವಹಿಸಿದಂಥ ನಮ್ಮ Mangalore ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಲ್ಲಾಲ್ರವರು, ಅದೇ ರೀತಿ ಕೋಟೆಕಾರು ಪಟ್ಟಣ ಪಂಚಾಯಿತಿಯ
ಉದಯಕುಮಾರ್ ಶೆಟ್ಟಿ,
ಸ್ಥಾಯಿ ಸಮಿತಿಯ ಅಧ್ಯಕ್ಷರು,
ಈ
ವಾರ್ಡಿನ ಕೌನ್ಸಿಲರ್ಗಳಾದಂಥ ಉದಯಕುಮಾರ್ ಶೆಟ್ಟಿಯವರೇ, ಅದೇ ರೀತಿ ನಮ್ಮ ನಮ್ಮ ಈ ಎರಡು ವಿಭಾಗಗಳ ಅಧ್ಯಕ್ಷರಾದ ಮಹಮ್ಮದ್ ಪುಷ್ಟಿಯವರೇ, ಅದೇ ರೀತಿ ಪವನ್ ರಾಜ್ ಕುಲ್ಲರವರೇ, ಅದೇ ರೀತಿ ಈ ಕೋಟೆಕಾರ್ ಪಟ್ಟಣ ಪಂಚಾಯಿತಿಯ ಸದಸ್ಯರಾದಂಥ ಅಹಮದ್ ಅಜ್ಜನಡ್ಕರವರೇ, ಮಾಜಿ ಸದಸ್ಯರಾದಂಥ ಬಾವರವರು, ಅದೇ ರೀತಿ ಈ ಪಟ್ಟಣ ಪಂಚಾಯತಿಯ ಸದಸ್ಯರಾದಂಥ ಹರೀಶ್ ರವರವರು, ಅದೇ ರೀತಿ ಇಸಾಕ್ರವರು, ಅದೇ ರೀತಿ ನಮ್ಮ ಮಹಿಳಾ ಅಧ್ಯಕ್ಷರಾದ ಚಂದ್ರಿಕಾರಿಯವರು, ಅದೇ ರೀತಿ ಗ್ಯಾರಂಟಿ ಸಮಿತಿಯ ಸದಸ್ಯರಾದಂಥ ಜಸಿಂತಾ ಮೆಂಡೋನ್ಸ್ರವರು, ದಕ್ಷಿಣ ಕನ್ನಡ ಜಿಲ್ಲಾ ಧಾರ್ಮಿಕ ದತ್ತಿ ಸದಸ್ಯರಾದಂಥ ಸುರೇಶ್ ಭಟ್ನಗರ್ ಅವರು, ಅದೇ ರೀತಿ ಈ ಭಾಗದ ಮಹಿಳಾ ಅಧ್ಯಕ್ಷರಂಥ ಶಾನಾಜಿರವರು, ತುಳಸಿಯವರು, ಅದೇ ರೀತಿ ಈ ವಾರ್ಡಿನ ಎಲ್ಲ ಮಹಿಳಾ ಸದಸ್ಯರುಗಳು, ಅದೇ ರೀತಿ ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷರಾದ ವಿವೇಕಾನಂದನವರು, ಅದೇ ರೀತಿ ನಮ್ಮ UT ನಮ್ಮ ನಾಯಕರಾದಂಥ UT ಫರೀದ್ರವರು, ಅದೇ ರೀತಿ ಉಳ್ಳಾಲ NSV ಅಧ್ಯಕ್ಷರಂಥ ನೂರ್ ಸಾಯಿಲ್ ಅವರು, ಅದೇ ರೀತಿ ನಮ್ಮ ಸೋಮೇಶ್ವರ ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶಿತ ಸದಸ್ಯ ಪ್ರೇಮ್ ರವರು, ಅದೇ ರೀತಿ ನಮ್ಮ ಇಸ್ಮಾಯಿಲ್ ರವರು, ಅಹಮದ್ ಬಶೀರ್ ರವರು, ರಾಘವ್ ಉಚ್ಚಿರವರು, ಅದೇ ರೀತಿ ಈ ಒಂದು ಗುತ್ತಿಗೆದಾರರಂಥ ರಾಜೇಶ್ ಅವರು ಮತ್ತವರು, ಇವರೆಲ್ಲರ ಆಶ್ರಯದಲ್ಲಿ ಇವತ್ತು ಈ ಕಟ್ಟಡಕ್ಕೆ ನಾವು ಈ ಒಂದು ಕೆಲಸಕ್ಕೆ ನಾವು ಗುದ್ದಲಿ ಪೂಜೆಯನ್ನು ಮಾಡುವುದಂತ ತೀರ್ಮಾನ ಮಾಡಿದ್ದೇವೆ.
ಬಶೀರ್
UT Khader ಅವರ ಆದೇಶ ಮೇರೆಗೆ UT Khader ಅವರು ಈ ಒಂದು ಪ್ರದೇಶಕ್ಕೆ, ಈ ಒಂದು ಕೋಟೆಕಾರು ಪಟ್ಟಣ ಪಂಚಾಯತಿಗೆ ಹಲವಾರು ಯೋಜನೆಗಳನ್ನು ಇಟ್ಟಿದ್ದಾರೆ. ನಿಮಗೆ ಈಗಾಗಲೇ 2 ವರ್ಷದಲ್ಲಿ ಸುಮಾರು ನಗರೋತ್ಪನ್ನ 4ರಲ್ಲಿ ಸುಮಾರು 5 ಕೋಟಿ ರೂಪಾಯಿ ಹಣವನ್ನು ಈ ಭಾಗಕ್ಕೆಲ್ಲ ವಾರ್ಡ್ಗಳಿಗೆ ಕೂಡ ಇಟ್ಟಿದ್ದಾರೆ. ಅಲ್ಪಸಂಖ್ಯಾತರ ನಿಗಮದಲ್ಲಿ 35 ಲಕ್ಷವನ್ನು ಇಟ್ಟಿದ್ದಾರೆ. ವಿವಿಧ ವಾರ್ಡ್ನಲ್ಲಿ ಸುಮಾರು 53 ಲಕ್ಷ ರೂಪಾಯಿ ಮೀಸಲಿರಿಸಿದ್ದಾರೆ ಈ ಭಾಗಕ್ಕೆ. ಅದಲ್ಲದೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಕೆಲಸ ಕಾರ್ಯಗಳು ದಿನದ 24 ಗಂಟೆ ಕೂಡ ವಿಧಾನಸಭಾ ಕ್ಷೇತ್ರ ಎಲ್ಲ ಜನರು ಕೂಡ ನೀರನ್ನು ಕುಡಿಬೇಕೆಂಬ ಉದ್ದೇಶದಿಂದ ಯೋಜನೆಯನ್ನು ತಯಾರು ಮಾಡಿದೆ. ಅದಲ್ಲದೆ ನಮಗೆ ಮೊದಲು ಈ ಭಾಗಕ್ಕೆ ತುಂಬ ವಿದ್ಯುತ್ತಿಗೆ ಕಷ್ಟ ಇತ್ತು. ಅಂಥ ಸಂದರ್ಭದಲ್ಲಿ ಎಕ್ಕೂರಿನಿಂದ ಚೆಂಬುಗುಡ್ಡೆಗೆ ಕರೆಂಟನ್ನು ಅಂಡರ್ಗ್ರೌಂಡ್ ಮಾಡಿ ನಂತರ ಕೋಟೆಕಾರಲ್ಲಿ 33 KVಯ ಸ್ಥಾವರವನ್ನು ಸುಮಾರು 9 ಕೋಟಿ ರೂಪಾಯಿಗೆ ರಚನೆಯನ್ನು ಮಾಡಿ ಉದ್ಘಾಟನೆ ಕೂಡ ಆಗಿದೆ. ಅದಲ್ಲದೆ ಎಲ್ಲ ಕೆಲಸ ಕಾರ್ಯಗಳು ಅದೆಲ್ಲ ಈ ಭಾಗದವರಿಗೆ ಹತ್ತಿರ ಆಗಬೇಕಂತ ಹೇಳಿಕೊಂಡು ಶಾಖಾ ಕಚೇರಿಯನ್ನು ಕೂಡ ನಮ್ಮ ಕೋಟೆಕಾರಲ್ಲಿ ಮಾಡಿದ್ದಾರೆ. ಅದಕ್ಕೆ ಕೂಡ ಕಟ್ಟಡಕ್ಕೆ 50 ಲಕ್ಷ ರೂಪಾಯಿಯನ್ನು ಮೀಸಲಿರಿಸಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಕೋಟೆಕಾರಿನಲ್ಲಿ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ನಾವೆಲ್ಲ ಒಂದಾದರೆ ನಮ್ಮ ಪಕ್ಷ ಭೇದವನ್ನು ಬಿಟ್ಟು ನಾವೆಲ್ಲ ಒಳ್ಳೆ ರೀತಿಯ ಕೆಲಸ ಮಾಡುವಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಚೂರು ಬನ್ನಿ.
Mangalore ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕೋಟೆಕಾರ್ ಟೌನ್ ಪಂಚಾಯಿತಿಯ ವಠಾರದಲ್ಲಿ ಇವತ್ತು ಕೋಟೆಕಾರ್ ಬೀರಿ ಎಂಬಲ್ಲಿ ಕಮರ್ಷಿಯಲ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂಥ ಇಲಾಖೆಯ ಕಚೇರಿಗಳನ್ನು ತರಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಅದಕ್ಕೆ ಬೇಕಾದಂಥ ಆವರಣ ಗೋಡೆ ಮತ್ತು ಶೆಡ್ಗಳನ್ನು ನಿರ್ಮಾಣ ಮಾಡುವಂಥ ಕೆಲಸಕ್ಕೆ ಶಂಕುಸ್ಥಾಪನೆ ನಡೀತಾ ಇದೆ. ಈ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಈ ಭಾಗದ ಶಾಸಕರು, ಕರ್ನಾಟಕ ವಿಧಾನಸಭಾಧ್ಯಕ್ಷರಾದಂಥ ಸನ್ಮಾನ್ಯ UT Khader ಅವರು ಭಾಗವಹಿಸಬೇಕಿತ್ತು. ಅವರು ಹೊರದೇಶದಲ್ಲಿರುವುದರಿಂದ ಈ ಕಾರ್ಯಕ್ರಮದಲ್ಲಿ ನೀವು ಮಾಡಬೇಕು ಅಂತ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಆದೇಶ ಕೊಟ್ಟಾಗ ಇವತ್ತು ನಾವೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಈ ಭಾಗದ ಟೌನ್ ಪಂಚಾಯತ್ ಸದಸ್ಯರುಗಳನ್ನು ಮತ್ತು ನಾಯಕರುಗಳನ್ನು ಒಟ್ಟಿಗೆ ಸೇರಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಶಂಕುಸ್ಥಾಪನೆ ಮಾಡಲಿಕ್ಕಿದ್ದೇವೆ. ಈ ಕೆಲಸವು ಆದಷ್ಟು ಬೇಗ ನೆರವೇರಿ ಈ ಭಾಗದ ಜನರಿಗೆ ಇದರಿಂದ ಸವಲತ್ತು ದೊರಕುವಂತಾಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ಹಾರೈಸಿಕೊಂಡು ಇದಕ್ಕೆ ಬೇಕಾದಂಥ ಮೊತ್ತಗಳನ್ನು ಕಾದಿರಿಸಲಿಟ್ಟಂಥ ಸನ್ಮಾನ್ಯ ಶಾಸಕರಾದಂಥ UT Khader ಅವರಿಗೆ ಈ ಭಾಗದ ಜನತೆ ಪರವಾಗಿ ನಾನು ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ.
ನಡೆಯುವಂಥ ವಾಣಿಜ್ಯ ಸಂಕೀರ್ಣದ ಆವರಣ ಗೋಡೆ ಮತ್ತು ಶೆಡ್ ನಿರ್ಮಿಸಲು ಅನುದಾನವನ್ನು ನೀಡಿದಂಥ UT Khader ಅವರಿಗೆ ಕೃತಜ್ಞತೆಯನ್ನು ಹೇಳುತ್ತಾ, ಆದಷ್ಟು ಬೇಗ ಇಲ್ಲಿ ವಾಣಿಜ್ಯ ಸಂಕೀರ್ಣ ಆಗಲೆಂದು ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾತೆರೆಗ್ಲ ಸೊಲ್ಮೆಲು. ಇನಿ UT ಖಾದರ್ನ ನೇತೃತ್ವಡು ಇನಿ ಮುಲ್ಪೊಂಜಿ ಸರಕಾರಿ ಜಾಗೆಡ್ ಬಾರಿ ಪೊರ್ಲುದ ಒಂಜಿ ಕೆಲಸ ನಡತೊಂದುಂಡು. ಇನಿ ಕೋಟೆಕಾರ ಗ್ರಾಮಡು ಮಸ್ತ್ ಕೆಲಸನು ಆರು ಮಲ್ದೇರು. ನಮಕ್ ಮುಟ್ಟೊಡೆ ಒಂಜಿ ಕರೆಂಟ್ದ ಒಂಜಿ ವ್ಯವಸ್ಥೆಯನ್ನು ಮಲ್ತು ಕೊರ್ತೇರು. ಆಯ್ತು ಒಟ್ಟಿಗೆ ಒಂದು ಲೋಕೋಪಯೋಗಿ ನೆತ್ತ ಒಂಜಿ ಶೆಡ್ ಬೊಕ್ಕ ಒಂಜಿ ಕಂಪೌಂಡ್ ಮಲ್ಪುನಂಚಿನ ವ್ಯವಸ್ಥೆಯನ್ನು ಮಲ್ತು ಕೊಡ್ತೇರು. ಇನಿ ಕಾರಣಾಂತರ ಆರು ಇಜ್ಜೆರ್ಲ ನಮ್ಮ ಮಾತೆರ್ಲ ಒಟ್ಟಾದ ಸೇರ್ದು ಈ ಕಾರ್ಯಕ್ರಮವನ್ನು ಮಲ್ತೊಂದುಲ್ಲ. ನೆಕ್ಕಾದು ಯಾನು ಅರೆಗ್ ತುಂಬು ಹೃದಯದ ಶುಭಾಶಯನು ಕೊರೊಂದುಲ್ಲೆ.